ನಮಸ್ಕಾರ, KarnatakachalakaraUnionನಿಂದ ಆಟೋ ಸತೀಶ್ ಅಂತೇಳಿ ಮಾತಾಡ್ತಾ ಇರೋದು. ಏನು ನಮ್ಮ ಲೋಕೇಶ್ ಅಣ್ಣವ್ರದ್ದೊಂದು ಗಾಡಿ ಸಮಸ್ಯೆ ಆಗಿತ್ತು. ಅದಕ್ಕೆ ಆ ಗಾಡಿಯನ್ನು ರೆಡಿ ಮಾಡೋಕ್ಕಾಗದೆ ಆ ಗಾಡಿಯನ್ನು ಅಲ್ಲಿಂದಲೇ ಥ್ರೋ ಮಾಡಿಕೊಂಡು ಅವ್ರ ಮನೆ ಹತ್ರಕ್ಕೆ ತಗೊಂಡು ಬಂದು ಬಿಟ್ಟಿದ್ದೀವಿ. ಬೆಳಗ್ಗೆ ಗ್ಯಾರೇಜಿಗೆ ತಗೊಂಡೋಗಿ ಅದನ್ನು ರೆಡಿ ಮಾಡಿಸುವಂತಹ ಕೆಲಸಗಳು ನಡೀತದೆ. ಯಾರಾದರೂ ಬೆಳಗ್ಗೆ ಈ ಭಾಗದಲ್ಲಿದ್ದರೆ ಬಂದು ಅವ್ರಿಗೆ ಹೆಲ್ಪ್ ಮಾಡುವಂತಹ ಕೆಲಸ ಮಾಡಿ. ಕೆರೆಗುಡ್ದಳ್ಳಿ ಅವ್ರ ಮನೆ, ಚಿಕ್ಕಬಾಣವರ. ಗಾಡಿ ಕೆಟ್ಟೋಗಿದ್ದಿದ್ದು MEI ರೋಡಲ್ಲಿ ಗಾಡಿ ಕೆಟ್ಟೋಗಿತ್ತು. ಮಳೆ ಬರ್ತಾಯಿತ್ತು, ಆದರೂ ಕೂಡ ಅಲ್ಲಿಂದಲೇ ಥ್ರೋ ಮಾಡಿಕೊಂಡು ತೊಗೊಂಡು ಬಂದಿದ್ದೀವಿ. ರೆಡಿ ಮಾಡೋಕ್ಕಾಗಲಿಲ್ಲ ಗಾಡಿನ. ಧನ್ಯವಾದ ಸ್ನೇಹಿತರೆ.
Thank you Satish ಅಣ್ಣ.
ಮಾತಾಡಿ ಏನಾದ್ರು.
ಅಲ್ಲಿಂದ ಇಷ್ಟು ದೂರ ಥ್ರೋ ಮಾಡ್ಕೊಂಬಂದಿದ್ದು ಸತೀಶ್ ಅಣ್ಣವರು, ನಂಗೆ ತುಂಬ ಖುಷಿ ಆಯಿತು. Thanks ಅಣ್ಣ.
ಓಕೆ ಸ್ನೇಹಿತರೆ, ಹೀಗೆ ಒಬ್ರಿಗೊಬ್ರು ಹೆಲ್ಪ್ ಮಾಡ್ತಾ ಇರಬೇಕು, ಅದೇ ಚಾಲಕ ವೃತ್ತಿ ಅನ್ನೋದು. ಆ ಗಾಡಿಗಳು ಕೆಡೋದು ಸಹಜ ರಸ್ತೆಯಲ್ಲಿ, ಆದರೆ ನಾವು ಕೂಡ ಚಾಲಕರಾಗಿ ಇನ್ನೊಬ್ಬ ಚಾಲಕನಿಗೆ ಸಹಾಯ ಮಾಡೋದಿದೆಯಲ್ಲ, ಅದು ಮುಂದೊಂದು ದಿನ ನಮ್ಗೆ ಯಾರಾದರೂ ಕೂಡ ಬಂದು ಸಹಾಯ ಮಾಡುವಂತಹ ಕೆಲಸಗಳನ್ನ ಮಾಡಿಕೊಡುತ್ತೆ. ಹಾಗಾಗಿ ರಸ್ತೆಯಲ್ಲಿ ಸಂಘಟಿತ ಅಸಂಘಟಿತ ಅಂತಲ್ಲ, ಯಾವುದೇ ಒಬ್ಬ ಚಾಲಕನಿಗೆ ತೊಂದರೆ ಆದಾಗ ಒಂದು ನಿಮಿಷ ನಿಲ್ಲಿಸಿ ಏನಾಗಿದೆ ಅಂತ ಕೇಳೋದಿದೆಯಲ್ಲ, ಅದೇ ದೊಡ್ಡ ಮಾನವೀಯತೆ. ಅದನ್ನೆಲ್ಲ ಒಂದು ಕಡೆ ಕಳ್ಕೊಳ್ತಾ ಇದ್ದೀವಿ. ಆದರೂ ಕೂಡ ಇರುವಂಥ ಎಷ್ಟೋ ಚಾಲಕರುಗಳು ಕೂಡ ಅದನ್ನು ಉಳಿಸುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅಂಥದ್ರಲ್ಲಿ ನಮ್ಮ ಸಂಘಟನೆ ಒಳಗಡೆ ಸೇರ್ಕೊಂಡ್ರವರು ಕೂಡ ಹಲವಾರು ಚಾಲಕರುಗಳು ಈ ಕೆಲಸಗಳನ್ನ ಮಾಡಿಕೊಡ್ತಾರೆ. ಯಾರೇ ಆಗಿರಲಿ, ಅದು ಸಂಘಟಿತರಾಗಿರಲಿ ಅಸಂಘಟಿತರಾಗಿರಲಿ, ಸಮಸ್ಯೆ ಅಂತ ಬಂದಾಗ ಒಂದು ಕ್ಷಣ ಟೈಮ್ ಕೊಟ್ಟು ಏನಾಗಿದೆ ಅಂತ ತಿಳ್ಕೊಳ್ಳೋದಿದೆಯಲ್ಲ, ಅದೇ ದೊಡ್ಡ ಮೌಲ್ಯ. ಧನ್ಯವಾದ ಸ್ನೇಹಿತರೆ.